Hi friends, welcome to ಸುತ್ತು ಜಗತ್ತು ಯೂಟ್ಯೂಬ್ ಚಾನೆಲ್. ಇನ್ನು ಯಾರೆಲ್ಲ ಈ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ಜಿಪಿಎಸ್ಟಿಆರ್ಗೆ ಸಂಬಂಧಿಸಿದ ಲಾಂಗ್ ಆನ್ಸರ್ ಯಾವ ಥರ ಬರಿಬೇಕು ಅನ್ನೋದು ಕೂಡ ಇದರಲ್ಲಿ ಸಿಗುತ್ತೆ. ಹಾಗಾದ್ರೆ ಬನ್ನಿ, ಇವತ್ತಿನ ತರಗತಿಯಲ್ಲಿ ಈ ಪ್ರಮುಖ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಮೊದಲ ಪ್ರಶ್ನೆ ಹೀಗಿದೆ: ಭಾರತಕ್ಕೆ ಹೊಸ ಜಲಮಾರ್ಗ ಕಂಡು ಹಿಡಿಯಲು ಕಾರಣವಾದ ಅಂಶಗಳನ್ನು ತಿಳಿಸಿ ಅಥವಾ ಯುರೋಪಿಯನ್ ರಾಷ್ಟ್ರಗಳಿಗೆ ಭಾರತಕ್ಕೆ ಹೊಸ ಜಲಮಾರ್ಗ ಶೋಧಿಸುವುದು ಅನಿವಾರ್ಯವಾಗಿತ್ತು. ಹೇಗೆ? ನೋಡ್ರಿ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡು ಹಿಡಿಯಲು ಕಾರಣವಾದ ಅಂಶಗಳು ಈ ಕೆಳಗಿನಂತಿವೆ. ಸರಕುಗಳಿಗಿದ್ದ ಬೇಡಿಕೆ. ಭಾರತದ ಸಾಂಬಾರು ಪದಾರ್ಥಗಳಾದ ಮೆಣಸು, ಲವಂಗ, ದಾಲ್ಚಿನ್ನಿ, ಶುಂಠಿ, ಏಲಕ್ಕಿ ಮುಂತಾದ ಉತ್ಪನ್ನಗಳಿಗೆ ಯುರೋಪಿಯನ್ನರಲ್ಲಿ ಅಪಾರ ಪ್ರಮಾಣದ ಬೇಡಿಕೆ ಇತ್ತು. ಹಾಗಾಗಿ ಹೊಸ ಜಲಮಾರ್ಗ ಕಂಡು ಹಿಡಿಯಲು ಕಾರಣವಾಯಿತು. ಕಾನ್ಸ್ಟಾಂಟಿನೋಪಲ್ ನಗರದ ಪತನ. ಏಷ್ಯಾ ಮತ್ತು ಯುರೋಪ್ ನಡುವಿನ ವ್ಯಾಪಾರ ಮತ್ತು ವ್ಯವಹಾರಗಳು ಕಾನ್ಸ್ಟಾಂಟಿನೋಪಲ್ ನಗರದ ಮೂಲಕ ನಡೆಯುತ್ತಿತ್ತು. 1453ರಲ್ಲಿ ಆಟೋಮನ್ ಟರ್ಕರು ಮೆಹಮ್ಮತ ಅಲಿಯ ನಾಯಕತ್ವದಲ್ಲಿ ರೋಮನ್ನರಿಂದ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಇದರಿಂದಾಗಿ ಅಥವಾ ಇದರ ಪರಿಣಾಮವಾಗಿ ಆ ನಗರವನ್ನು ಸಂಧಿಸುವ ಎಲ್ಲ ವ್ಯಾಪಾರ ಮಾರ್ಗಗಳು ಟರ್ಕರ ನಿಯಂತ್ರಣಕ್ಕೆ ಹೋದವು. ಆಟೋಮನ್ ಟರ್ಕರು ಈ ಹಿಂದಿನ ರೋಮನ್ನರಂತೆ ಉದಾರ ಮನಸ್ಸು ಉಳ್ಳವರಾಗಿರಲಿಲ್ಲ. ಅರಬ್ ವರ್ತಕರ ಮೇಲೆ ತೀವ್ರತರವಾದ ತೆರಿಗೆಯನ್ನು ವಿಧಿಸಿತೊಡಗಿದರು. ಇದರಿಂದಾಗಿ ಇಟಲಿಯ ವರ್ತಕರು ಏಕಸ್ವಾಮ್ಯ ಸಾಧಿಸಿದರು. ಇಟಲಿ ವರ್ತಕರ ಏಕಸ್ವಾಮ್ಯವನ್ನು ಮುರಿಯಲು ಸ್ಪೇನ್ ಮತ್ತು ಪೋರ್ಚುಗಲ್ ದೇಶದ ರಾಜಕುಮಾರರು ಹೊಸ ನಾವಿಕರನ್ನು ಪ್ರೋತ್ಸಾಹಿಸಿದರು. ಈ ಬೆಳವಣಿಗೆಯು ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಪ್ರೇರೇಪಿಸಿತು. ಕ್ರೈಸ್ತ ಧರ್ಮದ ಪ್ರಸಾರ. ಯುರೋಪಿನ ಪ್ರಮುಖ ಧರ್ಮಗಳಲ್ಲೊಂದಾದ ಕ್ರೈಸ್ತ ಧರ್ಮವನ್ನು ಜಗತ್ತಿನ ಇತರ ದೇಶಗಳಿಗೆ ಪ್ರಸಾರ ಮಾಡಲು ಕ್ರೈಸ್ತ ಪಾದ್ರಿಗಳು ಹಾತೊರೆಯುತ್ತಿದ್ದರು. ಹೊಸ ವೈಜ್ಞಾನಿಕ ಆವಿಷ್ಕಾರಗಳು: ಮುದ್ರಣ ಯಂತ್ರದ ಶೋಧ, ನಾವಿಕರ ದಿಕ್ಸೂಚಿ, ಆಸ್ಟ್ರೋಲೋಬ, ನಕ್ಷತ್ರ ಉನ್ನತಿ ಮಾಪಕ, ಸಿಡಿಮದ್ದು, ಗ್ರಹೋನ್ನತಿ ಮಾಪಕ ಮುಂತಾದವುಗಳು ನಾವಿಕರಿಗೆ ಸಹಾಯಕವಾದವು. ಹೀಗೆ ಈ ಎಲ್ಲಾ ಅಂಶಗಳು ಭಾರತಕ್ಕೆ ಹೊಸ ಜಲಮಾರ್ಗ ಕಂಡು ಹಿಡಿಯಲು ಕಾರಣವಾದವು.
ಭಾರತಕ್ಕೆ ಬಂದ ಪ್ರಮುಖ ಯುರೋಪಿಯನ್ ವ್ಯಾಪಾರ ಕಂಪನಿಗಳು ಕಾಲಾನುಕ್ರಮದಲ್ಲಿ ಹೀಗಿವೆ: ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ಮತ್ತು ಫ್ರೆಂಚರು. ಈ ಕೋಷ್ಟಕದಲ್ಲಿ ಕಾಣುವುದನ್ನು ನೋಟ್ ಮಾಡಿಕೊಳ್ಳಿ.
ಈಗ ನಾವು ಪೋರ್ಚುಗೀಸರ ಕುರಿತು ಸಂಪೂರ್ಣವಾದ ಮಾಹಿತಿ ನೋಡೋಣ ಬನ್ನಿ.
ಪೋರ್ಚುಗೀಸರು. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡು ಹಿಡಿದ ಮೊದಲ ಯುರೋಪಿಯನ್ನರು ಎಂದರೆ ಪೋರ್ಚುಗೀಸರೇ. ಹಾಗೆಯೇ ಭಾರತಕ್ಕೆ ಬಂದ ಮೊದಲ ಪೋರ್ಚುಗಲ್ ವ್ಯಕ್ತಿ Vasco da Gama. Vasco da Gama ಈತ ಒಬ್ಬ ಪೋರ್ಚುಗಲ್ ನಾವಿಕ. ಈತ ಕ್ರಿ.ಶ. 1497ರಲ್ಲಿ ಲಿಸ್ಬನ್ ಬಂದರಿನಿಂದ ತನ್ನ ಪ್ರಯಾಣವನ್ನು ಆರಂಭಿಸಿ ಆಫ್ರಿಕಾದ ದಕ್ಷಿಣ ಭೂತುದಿಯನ್ನು ತಲುಪಿದನು. ಈತ ಆಫ್ರಿಕಾದ ದಕ್ಷಿಣ ಭೂತುದಿಯನ್ನು ತಲುಪಿದಾಗ ಅದು ಪ್ರಯಾಣಕ್ಕೆ ಆಹ್ಲಾದಕರವಾಗಿತ್ತು. ಹಾಗಾಗಿ ಅದನ್ನು ಭರವಸೆಯ ಭೂಸಿರ ಅಥವಾ ಕೇಪ್ ಆಫ್ ಗುಡ್ ಹೋಪ್ ಎಂದು ಕರೆದನು. ಈ ಹಿಂದೆ ಬಾರ್ತೋಲೊಮಿಯೋ ಡಯಾಜನು ಆಫ್ರಿಕಾದ ದಕ್ಷಿಣ ಭೂ ತುದಿಯನ್ನು ತಲುಪಿದಾಗ ಪ್ರಯಾಣಕ್ಕೆ ಸಹಕಾರಿಯಾಗಿದೆ. ಅಲ್ಲಿ ಭಯಂಕರ ಬಿರುಗಾಳಿ ಬೀಸ್ತಾ ಇತ್ತು. ಹಾಗಾಗಿ ಇದನ್ನು ಬಿರುಗಾಳಿಯ ಭೂಶಿರ ಅಥವಾ ಕೇಪ್ ಆಫ್ ಸ್ಟಾರ್ಮ್ಸ್ ಎಂದು ಕರೆದಿದ್ದನು. ವಾಸ್ಕೋಡಿಗಾಮಾನು ಅರಬ್ ವರ್ತಕ ಅಬ್ದುಲ್ ವಜೀದನ ಸಹಾಯದಿಂದ ತನ್ನ ಪ್ರಯಾಣವನ್ನು ಮುಂದುವರಿಸಿ 1498 ಮೇ 17ರಂದು ಭಾರತದ ಪಶ್ಚಿಮ ತೀರದ ಕಲ್ಲಿಕೋಟೆ ಸಮೀಪದ ಕಪ್ಪಾಡ ಗ್ರಾಮವನ್ನು ತಲುಪಿದನು. ಇಲ್ಲಿಯ ದೊರೆಯಾದ ಜಾಮೂರಿಯನ್ ಅದ್ದೂರಿಯಾಗಿ ಸ್ವಾಗತಿಸಿದನು. ಈ ಮೂಲಕ ಭಾರತದೊಂದಿಗೆ ಮರು ವ್ಯಾಪಾರ ಸಂಬಂಧ ಸ್ಥಾಪಿಸಿದ ಯುರೋಪಿಯನ್ನರಲ್ಲಿ ಪೋರ್ಚುಗೀಸರು ಮೊದಲ ಸಾಲಿನಲ್ಲಿ ನಿಲ್ಲುತ್ತಾರೆ. ಭಾರತಕ್ಕೆ ಬಂದ ಪ್ರಮುಖ ಯುರೋಪಿಯನ್ ವ್ಯಾಪಾರಿ ಕಂಪನಿಗಳ ಕುರಿತು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಈ ಯುರೋಪಿಯನ್ ವ್ಯಾಪಾರಿ ಕಂಪನಿಗಳಲ್ಲಿ ಭಾರತಕ್ಕೆ ಬಂದ ಮೊಟ್ಟ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರು. ಈ ಪೋರ್ಚುಗೀಸರ ಕುರಿತಾದ ಸಂಪೂರ್ಣ ಮಾಹಿತಿ ಇಲ್ಲಿದೆ. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಮೊಟ್ಟ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರೇ ಮತ್ತು ಭಾರತವನ್ನು ತೊರೆದ ಕೊನೆಯ ಯುರೋಪಿಯನ್ನರು ಕೂಡ ಪೋರ್ಚುಗೀಸರೇ. ವಾಸ್ಕೋ ಡಿ ಗಾಮ ಭಾರತಕ್ಕೆ ಬಂದ ಮೊಟ್ಟಮೊದಲ ಯುರೋಪಿಯನ್ ವ್ಯಕ್ತಿಯಾಗಿದ್ದಾರೆ. ಇವರ ಬಗ್ಗೆ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ವಾಸ್ಕೋ ಡಿ ಗಾಮನ ನಂತರ ಬಂದ ಪೋರ್ಚುಗಲ್ ವ್ಯಕ್ತಿ ಎಂದರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಈತ ಪೋರ್ಚುಗೀಸರ ಮೊಟ್ಟ ಮೊದಲ ವೈಸರಾಯ್ ಆಗಿ ಭಾರತಕ್ಕೆ ಬಂದನು. ಈತನು ಭಾರತದಲ್ಲಿ ನೀಲಿ ಜಲನೀತಿ ಅಥವಾ ಬ್ಲೂ ವಾಟರ್ ಪಾಲಿಸಿ ಜಾರಿಗೊಳಿಸಿದನು. ನೀಲಿ ಜಲನೀತಿ ಎಂದರೆ ಭೂಮಿಯ ಮೇಲಿನ ಅಧಿಪತ್ಯಕ್ಕಿಂತ ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾ ಶಕ್ತಿಯನ್ನು ಬಲಪಡಿಸುವುದು ಎಂದರ್ಥ. ಈ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನಂತರ ಪೋರ್ಚುಗೀಸರ ಸಾಮ್ರಾಜ್ಯದ ನಿಜವಾದ ಸ್ಥಾಪಕನೆಂದು ಪ್ರಸಿದ್ಧನಾಗಿರತಕ್ಕಂತಹ ಅಲ್ಫನ್ಸೋ ಡಿ ಅಲ್ಬುಕರ್ಕ್ ವೈಸರಾಯ ಆಗಿ ಭಾರತಕ್ಕೆ ಬಂದನು. ಈತ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾದ ಶ್ರೀ ಕೃಷ್ಣದೇವರಾಯನ ಸಹಾಯದಿಂದ 1510ರಲ್ಲಿ ವಿಜಯಪುರದ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡು ತನ್ನ ಆಡಳಿತ ಕೇಂದ್ರವನ್ನಾಗಿ ಹಾಗೂ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಹೀಗೆ ಭಾರತದಲ್ಲಿ ಪೋರ್ಚುಗೀಸರು ತಮ್ಮ ಏಳಿಗೆಯನ್ನು ಕಂಡುಕೊಂಡು ಮುಂದೆ ಒಂದು ಶತಮಾನದ ಕಾಲ ಭಾರತದ ವ್ಯಾಪಾರದ ಮೇಲೆ ಪ್ರಶ್ನಾತೀತ ಏಕಸ್ವಾಮ್ಯವನ್ನು ಹೊಂದಿದ್ದರು. ನಂತರದ ದಿನಗಳಲ್ಲಿ ಡಚ್ಚರು ಮತ್ತು ಇಂಗ್ಲಿಷರ ಆಗಮನದಿಂದ ಇವರು ರಾಜಕೀಯವಾಗಿ ಕೆಳಗುಂದಿದ್ದರು.
ಇಲ್ಲಿಯವರೆಗೂ ಈ ಸುತ್ತು ಜಗತ್ತು ಯೂಟ್ಯೂಬ್ ಚಾನೆಲ್ ನೋಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಡಚ್ಚರು ಮತ್ತು ರಾಜ ಮಾರ್ತಾಂಡವರ್ಮ ಕೇರಳದ ವೈನಾಡ್ ಸಂಸ್ಥಾನವನ್ನು ಡಚ್ಚರಿಂದ ಹೇಗೆ ಸಂರಕ್ಷಿಸಿದ ಎಂಬುದನ್ನು ನೋಡೋಣ. ಇನ್ನು ಯಾರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೈಕ್ ಆದ್ರೆ ಶೇರ್ ಮಾಡಿ. Thank you.